ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತೊಂದನೇ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಐವತ್ತು ವರ್ಷ ಪೂರೈಸಿದ ಹಿರಿಯ ದಂಪತಿಗಳಿಗೆ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ನೇತೃತ್ವದಲ್ಲಿ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಹೇಮಗಿರಿ ಬಿಜಿಎಸ್ ಎಜುಕೇಷನ್ ಸೆಂಟರ್ ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕರಾದ ಎಚ್ ಟಿ ಮಂಜು ಮಾತನಾಡಿ, ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತೊಂದನೇ ವರ್ಷದ ಪಟ್ಟಾಭಿಷೇಕದ ನೆನಪಿಗಾಗಿ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಹೇಮಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು ಸದಾ ಸಾಂಸ್ಕೃತಿಕ ಸಂಸ್ಕಾರ ಎತ್ತಿ ಹಿಡಿಯಲು ಹಾಗೂ ಬಿಜಿಎಸ್ ಸಂಸ್ಥೆಯನ್ನು ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಐವತ್ತು ವರ್ಷ ದಾಂಪತ್ಯ ಜೀವನ ಪೂರೈಸಿದ ದಂಪತಿಗಳಿಗೆ ಸನ್ಮಾನಿಸುವ ಮೂಲಕ ಯುವಕರಿಗೆ ಮಾರ್ಗದರ್ಶನ ನೀಡುವ ನಿಟ್ಟಿನಲ್ಲಿ ವಿಶೇಷ ಸಂದೇಶ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ, ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಶ್ರೀಗಳ ಐವತ್ತೊಂದನೇ ವಾರ್ಷಿಕ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಶ್ರೀಗಳ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಆಶೀರ್ವಾದದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ವಿನೂತನವಾಗಿ ಐವತ್ತೊಂದು ಹಿರಿಯ ಆದರ್ಶ ದಂಪತಿಗಳಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದ್ದು, ಸುವರ್ಣ ದಾಂಪತ್ಯ ಪೂರ್ಣಗೊಳಿಸಿರುವುದು ಯುವ ಸಮುದಾಯಕ್ಕೆ ಮಾದರಿಯಾಗಿರುವ ದಂಪತಿಗಳನ್ನು ಗೌರವಿಸುವುದು ನಮ್ಮ ಕರ್ತವ್ಯ ಎಂದರು. ಈ ಸಂದರ್ಭ ಕಾಗಿನೆಲೆ ಮಹಾಸಂಸ್ಥಾನದ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಾನಂದಪುರಿ, ಕಾಪನಹಳ್ಳಿ ಗವಿಮಠದ ಪೀಠಾಧ್ಯಕ್ಷರಾದ ಶ್ರೀ ಸ್ವತಂತ್ರ ಚನ್ನವೀರ ಸ್ವಾಮೀಜಿ, ತಂಡಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಅಧ್ಯಕ್ಷರಾದ ಶ್ರೀ ಗಂಗಾಧರ್ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಹಲವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀಗಳ ಪುತ್ಥಳಿಗೆ ವಿವಿಧ ಬಗೆಯ ಅಭಿಷೇಕ, ಹೋಮ, ಹವನ, ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಆರ್ಟಿಒ ಮಲ್ಲಿಕಾರ್ಜುನ್, ಮನ್ಮುಲ್ ನಿರ್ದೇಶಕ ಡಾಲು ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಸಂಭವಾತ್ರಾಯಿಮಾಂ ನರಕಾಮೂಲ ಶರಣಾಗತವತ್ಸಲ ಅನ್ಯತಾಂ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ. ಆದಿತ್ಯಾದಿ ಶ್ರೀ ಸಮಸ್ತ ನವಗ್ರಹ ದೇವತಾಭ್ಯೋ ನಮಃ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸುಪ್ರತಿಷ್ಠಿತಾ ಸುಪ್ರಸನ್ನ ವರದಾ ಭವಂತು. ನವಗ್ರಹದೇವ ನವಗ್ರಹ ಶಾಂತಿ ಪೂಜಾರಾಧನ ಕರ್ಮಣಿ ನವಗ್ರಹ ದೇವತಾ ಕೃಪಾ ಕಟಾಕ್ಷ ಪರಮ ಅನುಗ್ರಹ ಸಂಸಿದ್ಧರಸ್ತು. ಶ್ರೀ ದೇವತಾ.
ಯಾಕಂದ್ರೆ ಅಂತ ಮಕ್ಕಳನ್ನ ನಮಗೆಲ್ಲ ನಮ್ಮ ಸಮಾಜಕ್ಕೆ ತಿದ್ದುಪಡಿ ಮಾಡೋದಕ್ಕಾಗಿ ಇಡೀ ನಮ್ಮ ಪ್ರಪಂಚ, ನಮ್ಮ ಯಾವ ಮೂಲೆ ಮೂಲೆಯಲ್ಲಿ ಹೋದ್ರೂ ಕೂಡ ಚುಂಚನಗಿರಿ ಅನ್ನೋ ಹೆಸರು ಇವತ್ತು ಎಲ್ಲ ರಾಜ್ಯದಲ್ಲೂ ಹರಿದಾಡ್ತಾ ಇದೆ. ಇನ್ನು ಇದೇ ರೀತಿ ಹೆಚ್ಚಾಗಿ ಬೆಳವಣಿಗೆ ಆಗಲಿ. ಯಾಕಂದ್ರೆ ಸಮಯ ಮೀರೋಗಿದೆ. ಹಾಗಾಗಿ ಇಲ್ಲಿಗೆ ನಮಗೆ ಅವಕಾಶ ಕೊಟ್ಟಂತ ಎಲ್ಲ ಈ ನಮ್ಮ ಕೃಷ್ಣೇಗೌಡರು, ಎಲ್ಲ ಪರಮ ಪೂಜ್ಯರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ದಂಪತಿ ಜೀವನ ಎಲ್ಲ ಬಂದು ಪಾಲ್ಗೊಂಡು ಬಾಲಗಂಗಾಧರ ಸ್ವಾಮಿಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಂಸ್ಥೆ ಹೆಚ್ಚು ಉನ್ನತವಾಗಿ ಯಶಸ್ವಿ ಆಗಲಿ, ಬಡವ ಬಗ್ಗರಿಗೆ ಉನ್ನತವಾಗಿ ಬೆಳೆಯಲಿ ಅಂತೇಳಿ ಕೃಷ್ಣೇಗೌಡರು ಕೂಡ ಬಾಲ ಗಂಗಾಧರ ಸ್ವಾಮಿಗಳು ಎಲ್ಲಿ ಹೋಗಿಲ್ಲ ಅವ್ರು.
ಮಾಡಿದ್ರೆ ಬಹುಶಃ ಯಾವ ಕೆಲಸಗಳನ್ನ ಮಾಡಬಹುದು ಅನ್ನೋದಕ್ಕೆ ಬಾಲಗಂಗಾಧರ ಸ್ವಾಮಿಗಳು ಸಾಕ್ಷಿ. ಯಾಕೆಂದ್ರೆ ಆದಿಚುಂಚನಗಿರಿ ಮಠಕ್ಕೆ ಬಾಲಗಂಗಾಧರನಾಥ ಸ್ವಾಮಿಗಳು ಬಂದಾಗ ನನಗಿನ್ನೂ ಲೆಕ್ಕಪತ್ರಗಳ ಹತ್ರ ಇದೆ, ಒಂಬತ್ತು ಸಾವಿರದ ಆರುನೂರ ನಲವತ್ಮೂರು ರೂಪಾಯಿ ಒಂದು ವರ್ಷಕ್ಕಿದ್ದಂತ ಆದಾಯ. ಆದ್ರೆ ಗುರುಗಳು ಹೋಗೋ ದಿನಕ್ಕೆ ಒಂದೂವರೆ ಸಾವಿರ ಕೋಟಿ ಈ ಮಠಕ್ಕೆ ವರ್ಷಕ್ಕೆ ಬರಂಗ್ ಮಾಡಿದ್ರಲ್ಲ, ಅದು ಹೇಗೆ ಹೇಗಾಗಿತ್ತು? ಒಂದು ಪವರ್ ಮಾಡ್ದ, ಪ್ರಿಂಟಿಂಗ್ ಮಿಷನ್ ತಗೊಂಡು ನೋಟಲ್ಲಿ ಪ್ರಿಂಟ್ ಮಾಡ್ದ, ಅದೆಲ್ಲವೂ ಗುರುಗಳ ಇಚ್ಛಾಶಕ್ತಿ. ಆ ಒಂದು ಕಾರಣಕ್ಕೆ ಮಠ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೀತು. ಬಹುಶಃ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗುವಂತ ಒಂದು ಕಾಯಕವನ್ನು ಗುರುಗಳು ಕೂಡ ಮಾಡೋಗಿದ್ದಾರೆ. ಆದ್ರೆ ನಮಗೆ ಬಂದಿದ್ದ ಯೋಚನೆ ಅಂತ ಹೇಳಿದ್ರೆ, ವಯಸ್ಸಾಗಿರುವಂತ ಅದರಲ್ಲೂ ಕೂಡ ಈ ಭಾಗದಲ್ಲಿ ಹೇಮಗಿರಿಯ ಸುತ್ತಮುತ್ತ ಯಾರಿದ್ದಾರೆ ಅವರನ್ನೇ ನಾವು ಕರೆದು ಸನ್ಮಾನ ಮಾಡಬೇಕು ಅಂತ ತಾಕೀತು ಮಾಡಿದೆ. ಅದ್ರ ಪ್ರಕಾರ ಎಲ್ಲ ಆದರ್ಶ ದಂಪತಿಗಳು ಬಂದಿದ್ರಿ, ನಿಮಗೆ ಶರಣು ಶರಣಾರ್ಥಿಗಳು. ಯಾಕೆ ಅಂತ ಹೇಳಿದ್ರೆ ಇಂಥ ಮಹಾ ಸನ್ನಿಧಿಯವರ ಸಮ್ಮುಖದಲ್ಲಿ ನೀವು ಸನ್ಮಾನ ಪಡಿತಾ ಇದ್ದೀರಿ, ನಿಮ್ಮ ಸಾರ್ಥಕ ಜೀವನವನ್ನ ಯಶಸ್ವಿಗೊಳಿಸ್ತಾ ಇದ್ದೀರಿ. ಎಂಬತ್ತು ವರ್ಷ ನಮಗಾಗಿದೆ, ಐವತ್ತು ವರ್ಷ ಸುಖವಾದ ಸಂಸಾರವನ್ನು ಮಾಡಿದೀವಿ ಅನ್ನೋ ಹೇಳೋ ಹೆಮ್ಮೆ ಹೆಗ್ಗೆ.